ರಾಯರಿಗೆ ನಮಿಸುತ್ತಾ ಇವತ್ತಿನ ನನ್ನ ಸ್ಟಡಿ ಲಾಗ್ನ ಶುರು ಮಾಡ್ತಾ ಇದ್ದೀನಿ. Hello everyone, welcome back to my channel. ಎಲ್ಲರೂ ಹೆಂಗದ್ರಿ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ಸೊ ಬರ್ರಿ, ಇವತ್ತಿನ ಸ್ಟಡಿ ಲಾಗ್ನ ಶುರು ಮಾಡೋಣ. ಪೊಲಿಟಿಕಲ್ ಸೈನ್ಸ್ದ ಮೂರನೇ ದಿನ ಇದೆ. ಇಲ್ಲಿ ನಾನು ರಾಜ್ಯ ಸರ್ಕಾರ ಅಂದ್ರೆ ರಾಜ್ಯ ಸರ್ಕಾರ ಅಧ್ಯಾಯ ಓದ್ತಾ ಇದ್ದೆ. ಎರಡು ಮುಗ್ದಿತ್ತು ಆಲ್ರೆಡಿ. ನಮ್ಮ ಸಂವಿಧಾನ ಮಾತ್ರ ಕೇಂದ್ರ ಸರ್ಕಾರ ಕಂಪ್ಲೀಟ್ ಮಾಡಿದೆ. ಕಂಪ್ಲೀಟ್ ಮಾಡಿ ಇವತ್ತಿಲ್ಲಿ ರಾಜ್ಯ ಸರ್ಕಾರ ಅಂತೇಳಿ ರಾಜ್ಯ ಸರ್ಕಾರ ಲೆಸನ್ನ ಓದ್ತಾ ಇದ್ದೀನಿ. ಅಂದ್ರೆ ಆಲ್ರೆಡಿ ನಂದೀಗ ನಮ್ಮ ಸಂವಿಧಾನ, ಕೇಂದ್ರ ಸರ್ಕಾರ ಎಲ್ಲ ಕಂಪ್ಲೀಟ್ ಆಗಿತ್ತು. ಅದ್ರ ಬಗ್ಗೆ ನೋಟ್ಸ್ನು ನನಗೆ ಯಾವ ಥರ ಬೇಕೋ ಆ ಥರ ಎಲ್ಲ ನೋಟ್ಸ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಇವತ್ತು ಮೂರನೇ ದಿನದ್ದು ಸ್ಟಡಿ ಇದು. ಅಂದರೆ 10 ಡೇಸ್ ಚಾಲೆಂಜ್ ಹಾಕೊಂಡಿದ್ದೀನಲ್ಲ ನಾನು ಪೊಲಿಟಿಕಲ್ ಸೈನ್ಸ್, 10 ಡೇಸ್ ಒಳಗೆ ನೈನ್ತ್ ಟೆಂತದ್ದೆಲ್ಲ ಮುಗಿಸ್ಬೇಕಂತೇಳಿ. ಅದರೊಳಗೆ ಇವತ್ತು ರಾಜ್ಯ ಸರ್ಕಾರ ಮತ್ತು ಏನದು ನ್ಯಾಯಾಂಗ, ಅದು ಎರಡು ಚಾಪ್ಟರ್ನು ಕಂಪ್ಲೀಟ್ ಆಯಿತು. ಇಲ್ಲಿ ಕೆಲವೊಂದಿಷ್ಟು ಕ್ವಶನ್ಸ್ಗಳು ಕೇಳ್ತಿರ್ತೀನಿ ನಾನು. ಓದಿದ್ರ ಮೇಲೆನ ಯಾವ್ಯಾವ ಕ್ವಶನ್ಸ್ ಬರ್ಬೋದು ಅಂಥೇಳಿ ಕೆಲವೊಂದಿಷ್ಟು ಕ್ವಶನ್ಸ್ಗಳು ಕೇಳ್ತಿರ್ತೀನಿ. ಅದಕ್ಕೆ ನೀವು ನನಗೆ ಕಮೆಂಟ್ ಮೂಲಕ ಆನ್ಸರ್ ಮಾಡಿರಿ. ಇಲ್ಲೊಂದು ಕ್ವಶನ್ ಇದೆ, ನಮ್ಮ ಸಂವಿಧಾನದ ಎಷ್ಟನೇ ವಿಧಿಯ ರಾಷ್ಟ್ರಪತಿ ಸ್ಥಾನಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಿದೆ ಅಂಥೇಳಿ. ಯಾವ ವಿಧಿ ಮುಖಾಂತರ ನಾವು ರಾಷ್ಟ್ರಪತಿಯವರನ್ನು ಆಯ್ಕೆ ಮಾಡ್ಕೊಳ್ತೀವಿ ಅಥವಾ ಅವ್ರಿಗೆ ಒಂದು ಸ್ಥಾನವನ್ನು ಅವಕಾಶ ಮಾಡಿಕೊಟ್ಟಿವಿ ಅಂತ ಯಾವ ವಿಧಿ ನಮಗೆ ತಿಳಿಸ್ತೈತಿ ಅಂಥೇಳಿ ನಾನು ಇಲ್ಲೊಂದು ಕ್ವಶನ್ಸ್ ಕೇಳಿದ್ದೀನಿ. ಆ ಕ್ವಶನ್ಸ್ಗೆ ನಿಮಗೆ ಯಾರಾದರೂ ಗೊತ್ತಿರೋರು ಆನ್ಸರ್ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಅದೇ ರೀತಿ ನಾನು ಇನ್ಮೇಲೆ ಯಾವುದೇ ವಿಡಿಯೋಸ್ ಅಪ್ಲೋಡ್ ಮಾಡಬೇಕಾದ್ರೂ ಪ್ರತಿಯೊಂದು ವಿಡಿಯೋದಲ್ಲಿ ಒಂದು 3ರಿಂದ 4 ಕ್ವಶನ್ಸ್ ಕೇಳ್ತಿರ್ತೀನಿ. ಅದಕ್ಕೆ ಯಾರೂ ಸ್ಕಿಪ್ ಮಾಡ್ದೆ ಪೂರ್ತಿಯಾಗಿ ವಿಡಿಯೋನ ನೋಡಿರಿ, ಅಂದ್ರೆ ನಿಮ್ಗೆ ಗೊತ್ತಾಗ್ತೈತಿ ಯಾವ ಥರ ಕ್ವಶನ್ ಬರ್ತಿತ್ತು ಅಂತ. ಇಲ್ಲಿ ನಮ್ದು ಟೈಮಿಂಗ್ ಬೆಲ್ ಹೊಡಿತಾ ಇದೆ, 6 ಗಂಟೆ ಆಗಿತ್ತು. ಅದಕ್ಕೆ ಟೈಮ್ ಆಯಿತು 6 ಗಂಟೆ, ಅಂದರೆ 1 ಅವರ್ ಸ್ಟಡಿ ಆಗಿತ್ತು. ಅಂದರೆ ನಾನು ಸ್ಟಡಿ ಮಾಡೋಕ್ಕಂತೂ 1 ಅವರ್ ಆಗಿತ್ತು. 1 ಅವರಲ್ಲಿ ನಂದು ರಾಜ್ಯ ಸರ್ಕಾರ ಎಲ್ಲ ಕಂಪ್ಲೀಟ್ ಆಗಿತ್ತು. ಅಂತಂದರೆ ಇನ್ನೊಂದು ಸ್ವಲ್ಪ ಮಿಕ್ಕೊಂಡಿತ್ತು, ಅದನ್ನು ಸ್ವಲ್ಪ ಓದ್ಬಿಟ್ಟು ನೆಕ್ಸ್ಟ್ ಇನ್ನೂ ಟೈಮ್ ಇತ್ತಲ್ಲ, ಇನ್ನೂ 1 ಅವರ್ಸ್ ಟೈಮ್ ಇತ್ತು, ಅಂದರೆ 7 ಓ ಕ್ಲಾಕ್ವರೆಗೂ ಓದಬೇಕಂತ. ಅದಕ್ಕಾಗಿ ನಾನು ಮತ್ತೆ ನ್ಯಾಯಾಂಗ ಪಾಠನ ಅಂದರೆ ಲೆಸನ್ ಓದ್ತಾ ಇದ್ದೆ. ಇಲ್ಲೊಂದು ಕ್ವಶನ್ಸ್ ಹಾಕಿದ್ದೀನಿ ನಾನು, ಸಮಾನತೆ ಹಕ್ಕು ಟಿಮ್ ಟಿಮ್ ಅಂದರೆ ಡ್ಯಾಶ್ರಿಂದ ಡ್ಯಾಶ್ನೇ ವಿಧಿ ಅಂಥೇಳಿ. ಇದಕ್ಕೆ ನಿಮ್ಮ ಉತ್ತರ ಕಮೆಂಟ್ ಮಾಡಿರಿ. ಅಂದರೆ ಸಮಾನತೆ ಹಕ್ಕು ಯಾವ ವಿಧಿಯೊಳಗೆ ಅಡಕ ಆಗೈತಿ ಅಂಥೇಳಿ ಕ್ವಶನ್ ಇದು. ಅದಕ್ಕೆ ಆನ್ಸರ್ ಮಾಡಿರಿ. ಇಲ್ಲಿ ನಾನು ನ್ಯಾಯಾಂಗ ವ್ಯವಸ್ಥೆನ ಅಂದ್ರೆ ನ್ಯಾಯಾಂಗ ಅನ್ನೋ ಲೆಸನ್ನ ರಾಜ್ಯ ಸರ್ಕಾರ ಕಂಪ್ಲೀಟ್ ಆಗಿತ್ತು. ನೆಕ್ಸ್ಟ್ ನ್ಯಾಯಾಂಗ ಅನ್ನೋ ಲೆಸನ್ನ ಕಂಪ್ಲೀಟ್ ಮಾಡ್ಕೋಬೇಕಂತ ಅದನ್ನು ಓದ್ಕೊಂಡ್ಬಿಟ್ಟೆ. ಇವತ್ತು ಇವೆರಡು ಚಾಪ್ಟರ್ ಕಂಪ್ಲೀಟ್ ಆಗಿತ್ತು ನಂದು 7 ಗಂಟೆವರೆಗೂ. ಇದನ್ನು ಏನಾಯಿತು, ಇದರಲ್ಲಿ ನ್ಯಾಯಾಂಗ ವ್ಯವಸ್ಥೆಯೊಳಗೆ ಅಂದ್ರೆ ರಾಜ್ಯ ಸರ್ಕಾರದೊಳಗೆ ಯಾವುದೇ ರೀತಿ ಕ್ವಶನ್ಸ್ ಅರೈಸ್ ಆಗಿಲ್ಲ.
ಅಥವಾ ನಾನು ನೋಡಿರೋ ಪ್ರಕಾರ ಯಾವುದೇ ಕ್ವಶನ್ ಪೇಪರಲ್ಲಿ ರಾಜ್ಯ ಸರ್ಕಾರದ ಮೇಲೆ ಯಾವುದೇ ಕ್ವಶನ್ಸ್ ಬಂದಿಲ್ಲ. ನೆಕ್ಸ್ಟ್ ಬಂದರೂ ಬರ್ಬೋದು, ಸ್ವಲ್ಪ ರಾಜ್ಯ ಸರ್ಕಾರದ ಬಗ್ಗೆ ಕ್ವಶನ್ಸ್ ಕೇಳಿದರೂ ಕೇಳ್ಬೋದು. ನಾನು ನೋಡಿದ ಕ್ವಶನ್ ಪೇಪರಲ್ಲಿ ಯಾವುದು ಬಂದಿಲ್ಲ ಅನ್ಕೋತೀನಿ, ಅಥವಾ ಹಿಂದಿನ ಕ್ವಶನ್ ಪೇಪರಲ್ಲಿ ಬಂದಿತ್ತು ಏನೋ ನನಗಂತೂ ಗೊತ್ತಿಲ್ಲ, ನಾನು ನೋಡೋಕೆ ಹೋಗಿಲ್ಲ. ನನ್ನ ಕಡೆ ಇರೋದು 2021ರಿಂದ 2024ರ TET question ಪೇಪರಲ್ಲಿದೆ. ಅದರಲ್ಲಿ ಈ Lesseon ಮೇಲೆ ಯಾವುದೂ ಕ್ವಶನ್ಸ್ ಬಂದಿಲ್ಲ ಅನಿಸುತ್ತೆ. ಸರಿಯಾಗಿ ಇನ್ನೊಂದು ಸಾರಿ ಚೆಕ್ ಮಾಡಿ, ಇದರಲ್ಲಿ ಯಾವ್ದಾರ ಬಂದಿದ್ದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಆ ಕ್ವಶನ್ನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಯಾವ ಥರ ಕ್ವಶನ್ ಬಂದಿತ್ತು ಅಂತ. ಇಲ್ಲಿ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅಂತಂದರೆ ನ್ಯಾಯಾಂಗ ಅನ್ನೋ ಪಾಠದೊಳಗೆ ಒಂದು 2023ರಲ್ಲಿ ಒಂದು ಕ್ವಶನ್ಸ್ ಅರೈಸ್ ಆಗಿತ್ತು. ಯಾವುದಪ್ಪ ಅಂತಂದ್ರೆ ಸರ್ವೋಚ್ಚ ನ್ಯಾಯಾಲಯ ಯಾವಾಗ ಅಸ್ತಿತ್ವಕ್ಕೆ ಬಂದಿತ್ತು ಅಂತ ಒಂದು ಕ್ವಶನ್ ಕೇಳಿದರು. ಯಾವಾಗ? 2023ರ TET question ಪೇಪರಲ್ಲಿ ಯಾವ ಥರ ಕ್ವಶನ್ಸ್ ಅರೈಸ್ ಆಗಿತ್ತು ಅಂದರೆ ಸರ್ವೋಚ್ಚ ನ್ಯಾಯಾಲಯ. ಹೌದಾ? ಸರ್ವೋಚ್ಚ ನ್ಯಾಯಾಲಯ ಅಂದರೆ ನಿಮಗೆಲ್ಲ ಗೊತ್ತೈತಿ. ಸರ್ವೋಚ್ಚ ನ್ಯಾಯಾಲಯ ಯಾವಾಗ ಅಧಿಕಾರಕ್ಕೆ ಬಂತು, ಯಾವಾಗ ಅಸ್ತಿತ್ವಕ್ಕೆ ಬಂತು ಅಂತ ಕೇಳಿದರು. ಅದಕ್ಕೆ ಆನ್ಸರ ಜನವರಿ 28, 1950 ಅಂಥೇಳಿ ಆಪ್ಷನ್ಸಲ್ಲಿ ಕೊಟ್ಟಿದ್ದರು. ಸೊ ಹೀಗೆಲ್ಲ ಕ್ವಶನ್ಸ್ ಕೇಳ್ತಿರ್ತಾರೆ. ನೀವು ಓದುವಾಗ ಸ್ವಲ್ಪ ಕ್ವಶನ್ ಪೇಪರು ಮುಂದಿಟ್ಕೊಂಡು ಓದ್ರಿ, ಅಥವಾ ಯಾರ ಹಿಂಗೆ ಯಾವ ಥರ ಓದಿ ಸ್ಟಡಿ ಮಾಡ್ತಿರ್ತಲ್ಲ ಅವ್ರನ್ನ ಕೇಳಿ ತಿಳ್ಕೊಳ್ರಿ. ಇದರಲ್ಲಿ ಇನ್ನು ನೆಕ್ಸ್ಟ್ ಸಂವಿಧಾನದ ಇದ್ರ ಮತ್ತು ನೆಕ್ಸ್ಟ್ ಕ್ವಶನ್ಸ್ ಕೇಳ್ಬೋದು, ಯಾವ ಥರ ಕೇಳ್ತಾರಂತ ಹೇಳಕ್ಕೆ ಬರಲ್ಲ. ಚೆನ್ನಾಗಿ ಓದ್ಕೊಳ್ರಿ. ನಾನು ಓದಿದ ಪ್ರಕಾರ ನನಗೆ ಅಂಡರ್ಸ್ಟ್ಯಾಂಡ್ ಆದ ರೀತಿಯಲ್ಲಿ ನಾನು ಒಂದೊಂದು ಕ್ವಶನ್ಸ್ ಕೇಳ್ತಿರ್ತೀನಿ ನಿಮಗೆ. ಆ ಕ್ವಶನ್ಗೆ ನಿಮಗೆ ಗೊತ್ತಿದ್ದರೆ ಆನ್ಸರ್ ಮಾಡಿರಿ. ಯಾಕಂದ್ರೆ 10 ದಿನದೊಳಗೆ ಪೂರ್ತಿಯಾಗಿ ಕಂಪ್ಲೀಟ್ ಆಗಬೇಕಿದೆ ಪೊಲಿಟಿಕಲ್ ಸೈನ್ಸ. ಇವಾಗ ನಂದು 9th ಸ್ಟ್ಯಾಂಡರ್ಡ್ದು ಒಂದನೇ ಭಾಗದ ಪೊಲಿಟಿಕಲ್ ಸೈನ್ಸ್ ಎಲ್ಲ ಕಂಪ್ಲೀಟ್ ಆಯ್ತು. ಅಂದರೆ ನ್ಯಾಯಾಂಗ ವ್ಯವಸ್ಥೆನೂ ಓದ್ಕೊಂಡೆ ನಾನಿಲ್ಲಿ. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ನಮ್ಮ ಸಂವಿಧಾನ, ನ್ಯಾಯಾಂಗ ಅಂತೇಳಿ 4 ಚಾಪ್ಟರ್ ಇದ್ದು ಒಂದನೇ ಭಾಗ ಒಳಗೆ. ಅದೆಲ್ಲ ಇವತ್ತು ಕಂಪ್ಲೀಟ್ ಆಯಿತು. ಇನ್ನು ನೆಕ್ಸ್ಟ್ ನಾಳೆಯಿಂದ ಏನು ಮಾಡ್ತೀನಪ್ಪ ಅಂತಂದರೆ 9ನೇ ತರಗತಿ ಎರಡನೇ ಭಾಗ. ಹೌದು, ಎರಡನೇ ಭಾಗದಿಂದ ಪೊಲಿಟಿಕಲ್ ಸೈನ್ಸ್ ಎರಡನೇ ಭಾಗದಲ್ಲಿ ಬರುವಂಥ ಪಾಠಗಳನ್ನು ಓದೋಕೆ ಶುರು ಮಾಡ್ತೀನಿ. ಅದರಲ್ಲಿ ಎಷ್ಟು ಕ್ವಶನ್ಸ್ ಅದಾವೆ, ಎಷ್ಟು ಚಾಪ್ಟರ್ ಅದಾವೆ ಅಂದ್ರೆ 3 ಚಾಪ್ಟರ್ ಅದಾವೆ ರೀ. ಹೌದಾ? 3 ಚಾಪ್ಟರ್ ಅಷ್ಟು ಅದಾವು Lesseon, 3 ಲೆಸನ್ಸ್ ಅಷ್ಟು ಅದಾವು. ಅದೇನು 2 ಡೇಸ್ ಒಳಗೆ ಮುಗಿತೈತಿ. ಅದು ಮುಗೀತು ಅಂದ್ರೆ ನೆಕ್ಸ್ಟ್ 10ನೇ ತರಗತಿಯಿಂದ ಶುರು ಮಾಡ್ತೀನಿ ನಾನು. 10ನೇ ತರಗತಿ ಪೊಲಿಟಿಕಲ್ ಸೈನ್ಸ್. ಆಮೇಲೆ ಒಂದನೇ ಭಾಗ, ಎರಡನೇ ಭಾಗ ಅದೆಲ್ಲ ಕಂಪ್ಲೀಟ್ ಆಯಿತು ಅಂತಂದ್ರೆ ನೆಕ್ಸ್ಟ್ ಜಿಯೋಗ್ರಫಿ ಓದ್ಬೇಕಂತ ಅಂದ್ಕೊಂಡೇನಿ. ಸೊ ನೀವು ಇದೇ ಥರ ಏನಾದರೂ ಸ್ಟಡಿ ಮಾಡ್ತಿದ್ದೀರಾ ಅಥವಾ ಬೇರೆ ಥರ ಸ್ಟಡಿ ಮಾಡ್ತೀರಾ ಅಂತ ನಂಗೆ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿ ನಂದು ಬೆಳಗಿನ 2 ಅವರ್ಸ್ ಸ್ಟಡಿ ಆಗಿತ್ತು. ಮಧ್ಯಾಹ್ನ ಎಲ್ಲ ಕೆಲಸ, ಮಕ್ಕಳು ಸ್ಕೂಲಿಗೆ ಕಳಿಸೋದು, ಆಮೇಲೆ ಮನೇಲಿ ಕೆಲಸ, ಅದು ಇದೆಲ್ಲ ಕೆಲಸ ಮುಗಿಸ್ಕೊಂಡು ನನಗೆ ಯಾಕೋ ಸ್ವಲ್ಪ ಹುಷಾರಿಲ್ದಂಗೆ ಆಗಿತ್ತು. ಅದಕ್ಕೆ ಮಧ್ಯಾಹ್ನ ಯಾವುದೇ ರೀತಿ ಸ್ಟಡಿ ಮಾಡಲಿಲ್ಲ. ಇಲ್ಲಿ ರಾತ್ರಿ ನಾನು 1 ಅವರ್ ಅಷ್ಟೇ ಸ್ಟಡಿ ಮಾಡಿದೆ. ಅಂದರೆ ನೈಟ್ 8ರಿಂದ 9 ಗಂಟೆವರೆಗೂ ನಾನು ಬೆಳಗ್ಗೆ ಏನು ಓದಿದ್ನೆಲ್ಲ ರಾಜ್ಯ ಸರ್ಕಾರ ಮತ್ತು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅದನ್ನು ಇಲ್ಲಿ ನಾನು ಸ್ವಲ್ಪ ನೋಟ್ಸ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸೊ ನಿಮಗೇನಾದರೂ ನನ್ನ ಈ ಸ್ಟಡಿ ಲಾಗ್ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಮತ್ತು ನಿಮಗೆ ಗೊತ್ತಿರೋ ಫ್ರೆಂಡ್ಸ್ಗೆ ಅಂದರೆ TET study ಮಾಡ್ತಾ ಇರೋರಿಗೆ ಶೇರ್ ಮಾಡಿರಿ. ಸೊ ಅವ್ರಿಗೆ ಹೆಲ್ಪ್ಫುಲ್ ಆಗಲಿ.
ಸೊ ಪ್ಲೀಸ್ ನಮಗೆ ಯಾರೇನು ನನ್ನ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರಲ್ಲ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ನಮಗೂ ಸಪೋರ್ಟ್ ಮಾಡಿರಿ. ಸೊ ನಿಮ್ಮ ಸಪೋರ್ಟಿಂದನೂ ನಾವು ಬೆಳಿಬೋದು. ನಮ್ಮ ಜೊತೆಗೆ ನೀವು ಸ್ಟಡಿ ಮಾಡಿರಿ. ಎಷ್ಟು ಜನ ನಮ್ಮ ಜೊತೆಗೆ ಸ್ಟಡಿ ಮಾಡ್ತಿದ್ದೀರ ಅಂತ ನಂಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಇವತ್ತಿನ ಸ್ಟಡಿ ಹಂಗೆ ಕಂಟಿನ್ಯೂ ಆಗ್ತೈತಿ. ಸೊ ನೋಡಿರಿ, ಕೊನೆವರೆಗೂ ನೋಡಿರಿ, ಮಿಸ್ ಮಾಡೋಕ್ಕೆ ಹೋಗ್ಬೇಡ್ರಿ. ಇಲ್ಲಿಗೆ ನಂದು ಸ್ವಲ್ಪ ನೋಟ್ಸ್ ಎಲ್ಲ ಆಲ್ಮೋಸ್ಟ್ ಆಲ್ ಇನ್ನೊಂದು ಸ್ವಲ್ಪ ಇತ್ತು, ಕಂಪ್ಲೀಟ್ ಆಗಿ ಬಂದಿತ್ತು. ಸೊ ನಿಮಗೆ ಯಾರಾದರೂ ನೋಟ್ಸ್ ಬೇಕು ಅಂತಂದರೆ ನಂಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಯಾವ ಥರ ನೋಟ್ಸ್ ಮಾಡ್ಕೊಂಡಿದ್ದೀನಿ ಅಂತ ಇನ್ನೊಂದು ಸ್ವಲ್ಪ ಕ್ಲಿಯರಾಗಿ ಹ್ಯಾಂಡ್ ರೈಟಿಂಗ್ ಚೆನ್ನಾಗೆಲ್ಲ ಬರೆದು ನಿಮಗೆ ಏನದು ಕಮ್ಯುನಿಟಿ ಪೋಸ್ಟ್ ಮುಖಾಂತರ ಶೇರ್ ಮಾಡ್ತೀನಿ. ಸೊ ಇವತ್ತಿಗೆ ನನ್ನ ಈ ಸ್ಟಡಿ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಈ ಸ್ಟಡಿ ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳ್ತಾ, ನನ್ನ ಈ ವಿಡಿಯೋ ಪೂರ್ತಿಯಾಗಿ ನೋಡಿದ ನಿಮಗೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೆ ಮುಂದಿನ ಸ್ಟಡಿ ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ನೀವು ಚೆನ್ನಾಗಿರಿ, ನಾವು ಚೆನ್ನಾಗಿರ್ತೀವಿ. Thank you, take care, bye.